ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಮಳೆ ಬಂತಂದ್ರೆ ಸಾಕು, ಹಳ್ಳ ಕೊಳ್ಳಗಳನ್ನ ದಾಟೋದಕ್ಕೆ ಬಹಳ ತ್ರಾಸ ಪಡಬೇಕಾದಂತ ಸಂದರ್ಭ ಇತ್ತು. ಬೈಂದೂರು ಕ್ಷೇತ್ರದ ಶಾಸಕರಾಗಿರುವ ಗುರುರಾಜ್ ಗಂಟಿಹೊಳೆ ಖಾಸಗಿ ಟ್ರಸ್ಟ್ ಒಂದರ ಸಹಕಾರದೊಂದಿಗೆ ಕಾಲು ಸಂಕವನ್ನ ನಿರ್ಮಾಣ ಮಾಡುವ ಮೂಲಕ ತನ್ನ ತಾಲೂಕಿನ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮಳೆಗಾಲ ಆರಂಭ ಆದ್ರೆ ಉಡುಪಿ ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದಲ್ಲ ಎರಡಲ್ಲ ಸಾವಿರಾರು ಸಮಸ್ಯೆಗಳು ಉದ್ಭವ ಆಗ್ತದೆ. ಅದರಲ್ಲೂ ಆ ಪ್ರಮುಖವಾಗಿ ಉದ್ಭವ ಆಗುವಂತಹ ಸಮಸ್ಯೆಗಳು ಅಂತ ಹೇಳಿದ್ರೆ ಆ ತೊರೆಗಳೇ ಹೆಚ್ಚಾಗಿರುವಂತಹ ಬೈಂದೂರು, ಕುಂದಾಪುರ ತಾಲೂಕಿನ ಪ್ರದೇಶಗಳಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಅನಾಹುತಗಳು, ಮಕ್ಕಳು ನೀರಿಗೆ ಬಿದ್ದು ಹೋಗಿರುವಂತಹ ಘಟನೆಗಳು ಕೂಡ ನಡೆದಿತ್ತು. ಹಾಗಾಗಿ ಆ ಸುಮಾರು ನಾಲ್ನೂರಕ್ಕೂ ಅಧಿಕ ಕಾಲ್ಸಂಕಗಳ ಬೇಡಿಕೆ ಇರುವಂತದ್ದು ಕುಂದಾಪುರ ಮತ್ತು ಬೈಂದೂರು ಪ್ರದೇಶದಲ್ಲಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿರ್ಬೋದು ಅಥವಾ ಆ ಕೆಲ್ಸಕ್ಕೆ ಹೋಗುವವರು ಇದೇ ತೊರೆಗಳನ್ನ ದಾಟಿಕೊಂಡು ಹೋಗ್ಬೇಕಾಗ್ತದೆ. ಅದರಲ್ಲೂ ಕೂಡ ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಆತಂಕಗಳಿರುವಂತದ್ದು. ಯಾಕೆ ನೀರಿನ ಪ್ರಮಾಣ ಹೆಚ್ಚಾದಂತ ಸಂದರ್ಭದಲ್ಲಿ ಶಾಲೆಗೆ ಹೋಗೋದಕ್ಕೂ ಸಾಧ್ಯ ಆಗೋದಿಲ್ಲ, ನಗರ ಕಡೆಗೆ ಹೋಗುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಸರ್ಕಾರ ಇಷ್ಟೆಲ್ಲ ಆ ಕಾಲ್ಸಂಕಗಳನ್ನ ಮಾಡೋದಕ್ಕೆ ಒಂದೇ ಬಾರಿ ಸಾಧ್ಯ ಆಗದೇ ಇರೋ ಕಾರಣದಿಂದ ಆ ಬೈಂದೂರು ಕ್ಷೇತ್ರದ ಶಾಸಕರಾಗಿರುವಂತಹ ಗುರುರಾಜ ಗಂಟಿಹೊಳೆ ಅವರು ಶಾಸಕ ಖಾಸಗಿಯವರ ಜೊತೆ ಸೇರಿಕೊಂಡು ಅರುಣಾಚಲ ಟ್ರಸ್ಟ್ನ ಅಡಿಯಲ್ಲಿ ಆ ಒಂದಷ್ಟು ಕಾಲ್ಸಂಕಗಳನ್ನ ಮಾಡಬೇಕು ಅನ್ನುವಂತ ಒಂದು ಯೋಜನೆಯನ್ನ ಕೈಗೊಂಡು ಈಗಾಗಲೇ ಸುಮಾರು ಐದಕ್ಕೂ ಅಧಿಕ ಕಾಲ್ಸಂಕಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಕೂಡ ಅದನ್ನ ಹೇಗ್ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಲಾರಿ ಅಥವಾ ಬಸ್ಸಿನ ಚೇಸ್ ಅನ್ನು ಉಪಯೋಗಿಸಿಕೊಂಡು, ಹಳೆಯ ಚೇಸ್ಗಳನ್ನು ಉಪಯೋಗಿಸಿಕೊಂಡು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಆಗುವಂತ ಆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಉಪಯೋಗ ಆಗುವಂತ ಸೇತುವೆಗಳನ್ನ ಆ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಇದು ಸುಮಾರು ಹತ್ತು ಇಪ್ಪತ್ತು ವರ್ಷಗಳು ಆ ಸಾಕಷ್ಟು ಬಾಳಿಕೆ ಬರುವುದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಅಷ್ಟು ಗಟ್ಟಿಮುಟ್ಟಾಗಿ ಆ ನಿರ್ಮಾಣವನ್ನ ಮಾಡ್ತಾರೆ. ಇದರಿಂದ ಗ್ರಾಮೀಣ ಪ್ರದೇಶದ ಜನ ಒಂದಷ್ಟು ನೆಮ್ಮದಿಯಿಂದ ಓಡಾಟವನ್ನ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಗಮನಿಸಬಹುದು ದೃಶ್ಯದಲ್ಲಿ ಇದೇ ರೀತಿಯ ಸೇತುವೆಗಳು ಆ ಬೈಂದೂರು ಕ್ಷೇತ್ರದ ಹಲವು ಕಡೆಗಳಲ್ಲಿ ಕೂಡ ಈಗ ನಿರ್ಮಾಣ ಮಾಡಲಾಗಿದೆ. ಇದು ಆ ಕುಂದಾಪುರ ತಾಲೂಕಿನ ಕೆರೆಬೈಲ್ನಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ. ಈ ಭಾಗದ ಜನ ಆ ಒಂದು ನಗರ ಪ್ರದೇಶದ ಕಡೆಗೆ ಹೋಗ್ಬೇಕಾದ್ರೆ ಈ ಸೇತುವೆಯನ್ನೇ ಅವಲಂಬಿಸಬೇಕು. ಇಲ್ಲಾಂದ್ರೆ ಮಳೆಗಾಲ ಬಂದ್ರೆ ಅಥವಾ ನೆರೆ ಉಂಟಾದಂತ ಸಂದರ್ಭದಲ್ಲಿ ಅಥವಾ ತೊರೆಗಳು ತುಂಬಿ ಹರಿದಂತ ಸಂದರ್ಭದಲ್ಲಿ ಜನರಿಗೆ ನಗರದ ಸಂಪರ್ಕವೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಆ ಈ ರೀತಿಯ ಒಂದು ಸೇತುವೆಗಳನ್ನ ಮಾಡಬೇಕು, ಸೇತುವೆಗಳು ಬೇಕು ಅನ್ನುವಂತ ಬೇಡಿಕೆ ಈ ಭಾಗದ ಜನರದ್ದು ಸಾಕಷ್ಟು ಕಡೆಗಳಲ್ಲಿ ಇರುವಂತದ್ದು. ಆ ಬೈಂದೂರು ಶಾಸಕರು ಒಂದು ಕಾರ್ಯಗತ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಕೆಲಸ ಜನರಿಗೆ ಒಂದಷ್ಟು ಉಪಯೋಗ ಆಗಲಿದೆ, ಜೊತೆಗೆ ಜನರ ಪ್ರಾಣ ರಕ್ಷಣೆಯೂ ಕೂಡ ಆಗಲಿದೆ. Harish Palechar, Republic Kannada, Udupi.
ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಮಳೆ ಬಂತಂದ್ರೆ ಸಾಕು, ಹಳ್ಳ ಕೊಳ್ಳಗಳನ್ನ ದಾಟೋದಕ್ಕೆ ಬಹಳ ತ್ರಾಸ ಪಡಬೇಕಾದಂತ ಸಂದರ್ಭ ಇತ್ತು. ಬೈಂದೂರು ಕ್ಷೇತ್ರದ ಶಾಸಕರಾಗಿರುವ ಗುರುರಾಜ್ ಗಂಟಿಹೊಳೆ ಖಾಸಗಿ ಟ್ರಸ್ಟ್ ಒಂದರ ಸಹಕಾರದೊಂದಿಗೆ ಕಾಲು ಸಂಕವನ್ನ ನಿರ್ಮಾಣ ಮಾಡುವ ಮೂಲಕ ತನ್ನ ತಾಲೂಕಿನ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮಳೆಗಾಲ ಆರಂಭ ಆದ್ರೆ ಉಡುಪಿ ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದಲ್ಲ ಎರಡಲ್ಲ ಸಾವಿರಾರು ಸಮಸ್ಯೆಗಳು ಉದ್ಭವ ಆಗ್ತದೆ. ಅದರಲ್ಲೂ ಆ ಪ್ರಮುಖವಾಗಿ ಉದ್ಭವ ಆಗುವಂತಹ ಸಮಸ್ಯೆಗಳು ಅಂತ ಹೇಳಿದ್ರೆ ಆ ತೊರೆಗಳೇ ಹೆಚ್ಚಾಗಿರುವಂತಹ ಬೈಂದೂರು, ಕುಂದಾಪುರ ತಾಲೂಕಿನ ಪ್ರದೇಶಗಳಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಅನಾಹುತಗಳು, ಮಕ್ಕಳು ನೀರಿಗೆ ಬಿದ್ದು ಹೋಗಿರುವಂತಹ ಘಟನೆಗಳು ಕೂಡ ನಡೆದಿತ್ತು. ಹಾಗಾಗಿ ಆ ಸುಮಾರು ನಾಲ್ನೂರಕ್ಕೂ ಅಧಿಕ ಕಾಲ್ಸಂಕಗಳ ಬೇಡಿಕೆ ಇರುವಂತದ್ದು ಕುಂದಾಪುರ ಮತ್ತು ಬೈಂದೂರು ಪ್ರದೇಶದಲ್ಲಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿರ್ಬೋದು ಅಥವಾ ಆ ಕೆಲ್ಸಕ್ಕೆ ಹೋಗುವವರು ಇದೇ ತೊರೆಗಳನ್ನ ದಾಟಿಕೊಂಡು ಹೋಗ್ಬೇಕಾಗ್ತದೆ. ಅದರಲ್ಲೂ ಕೂಡ ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಆತಂಕಗಳಿರುವಂತದ್ದು. ಯಾಕೆ ನೀರಿನ ಪ್ರಮಾಣ ಹೆಚ್ಚಾದಂತ ಸಂದರ್ಭದಲ್ಲಿ ಶಾಲೆಗೆ ಹೋಗೋದಕ್ಕೂ ಸಾಧ್ಯ ಆಗೋದಿಲ್ಲ, ನಗರ ಕಡೆಗೆ ಹೋಗುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಸರ್ಕಾರ ಇಷ್ಟೆಲ್ಲ ಆ ಕಾಲ್ಸಂಕಗಳನ್ನ ಮಾಡೋದಕ್ಕೆ ಒಂದೇ ಬಾರಿ ಸಾಧ್ಯ ಆಗದೇ ಇರೋ ಕಾರಣದಿಂದ ಆ ಬೈಂದೂರು ಕ್ಷೇತ್ರದ ಶಾಸಕರಾಗಿರುವಂತಹ ಗುರುರಾಜ ಗಂಟಿಹೊಳೆ ಅವರು ಶಾಸಕ ಖಾಸಗಿಯವರ ಜೊತೆ ಸೇರಿಕೊಂಡು ಅರುಣಾಚಲ ಟ್ರಸ್ಟ್ನ ಅಡಿಯಲ್ಲಿ ಆ ಒಂದಷ್ಟು ಕಾಲ್ಸಂಕಗಳನ್ನ ಮಾಡಬೇಕು ಅನ್ನುವಂತ ಒಂದು ಯೋಜನೆಯನ್ನ ಕೈಗೊಂಡು ಈಗಾಗಲೇ ಸುಮಾರು ಐದಕ್ಕೂ ಅಧಿಕ ಕಾಲ್ಸಂಕಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಕೂಡ ಅದನ್ನ ಹೇಗ್ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಲಾರಿ ಅಥವಾ ಬಸ್ಸಿನ ಚೇಸ್ ಅನ್ನು ಉಪಯೋಗಿಸಿಕೊಂಡು, ಹಳೆಯ ಚೇಸ್ಗಳನ್ನು ಉಪಯೋಗಿಸಿಕೊಂಡು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಆಗುವಂತ ಆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಉಪಯೋಗ ಆಗುವಂತ ಸೇತುವೆಗಳನ್ನ ಆ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಇದು ಸುಮಾರು ಹತ್ತು ಇಪ್ಪತ್ತು ವರ್ಷಗಳು ಆ ಸಾಕಷ್ಟು ಬಾಳಿಕೆ ಬರುವುದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಅಷ್ಟು ಗಟ್ಟಿಮುಟ್ಟಾಗಿ ಆ ನಿರ್ಮಾಣವನ್ನ ಮಾಡ್ತಾರೆ. ಇದರಿಂದ ಗ್ರಾಮೀಣ ಪ್ರದೇಶದ ಜನ ಒಂದಷ್ಟು ನೆಮ್ಮದಿಯಿಂದ ಓಡಾಟವನ್ನ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಗಮನಿಸಬಹುದು ದೃಶ್ಯದಲ್ಲಿ ಇದೇ ರೀತಿಯ ಸೇತುವೆಗಳು ಆ ಬೈಂದೂರು ಕ್ಷೇತ್ರದ ಹಲವು ಕಡೆಗಳಲ್ಲಿ ಕೂಡ ಈಗ ನಿರ್ಮಾಣ ಮಾಡಲಾಗಿದೆ. ಇದು ಆ ಕುಂದಾಪುರ ತಾಲೂಕಿನ ಕೆರೆಬೈಲಿನಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ. ಈ ಭಾಗದ ಜನ ಆ ಒಂದು ನಗರ ಪ್ರದೇಶದ ಕಡೆಗೆ ಹೋಗ್ಬೇಕಾದ್ರೆ ಈ ಸೇತುವೆಯನ್ನೇ ಅವಲಂಬಿಸಬೇಕು. ಇಲ್ಲಾಂದ್ರೆ ಮಳೆಗಾಲ ಬಂದ್ರೆ ಅಥವಾ ನೆರೆ ಉಂಟಾದಂತ ಸಂದರ್ಭದಲ್ಲಿ ಅಥವಾ ತೊರೆಗಳು ತುಂಬಿ ಹರಿದಂತ ಸಂದರ್ಭದಲ್ಲಿ ಜನರಿಗೆ ನಗರದ ಸಂಪರ್ಕವೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಆ ಈ ರೀತಿಯ ಒಂದು ಸೇತುವೆಗಳನ್ನ ಮಾಡಬೇಕು, ಸೇತುವೆಗಳು ಬೇಕು ಅನ್ನುವಂತ ಬೇಡಿಕೆ ಈ ಭಾಗದ ಜನರದ್ದು ಸಾಕಷ್ಟು ಕಡೆಗಳಲ್ಲಿ ಇರುವಂತದ್ದು. ಆ ಬೈಂದೂರು ಶಾಸಕರು ಒಂದು ಕಾರ್ಯಗತ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಕೆಲಸ ಜನರಿಗೆ ಒಂದಷ್ಟು ಉಪಯೋಗ ಆಗಲಿದೆ, ಜೊತೆಗೆ ಜನರ ಪ್ರಾಣ ರಕ್ಷಣೆಯೂ ಕೂಡ ಆಗಲಿದೆ. Harish Palechar, Republic Kannada, Udupi.
ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಮಳೆ ಬಂತಂದ್ರೆ ಸಾಕು, ಹಳ್ಳ ಕೊಳ್ಳಗಳನ್ನ ದಾಟೋದಕ್ಕೆ ಬಹಳ ತ್ರಾಸ ಪಡಬೇಕಾದಂತ ಸಂದರ್ಭ ಇತ್ತು. ಬೈಂದೂರು ಕ್ಷೇತ್ರದ ಶಾಸಕರಾಗಿರುವ ಗುರುರಾಜ್ ಗಂಟಿಹೊಳೆ ಖಾಸಗಿ ಟ್ರಸ್ಟ್ ಒಂದರ ಸಹಕಾರದೊಂದಿಗೆ ಕಾಲು ಸಂಕವನ್ನ ನಿರ್ಮಾಣ ಮಾಡುವ ಮೂಲಕ ತನ್ನ ತಾಲೂಕಿನ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಮಳೆಗಾಲ ಆರಂಭ ಆದ್ರೆ ಉಡುಪಿ ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದಲ್ಲ ಎರಡಲ್ಲ ಸಾವಿರಾರು ಸಮಸ್ಯೆಗಳು ಉದ್ಭವ ಆಗ್ತದೆ. ಅದರಲ್ಲೂ ಆ ಪ್ರಮುಖವಾಗಿ ಉದ್ಭವ ಆಗುವಂತಹ ಸಮಸ್ಯೆಗಳು ಅಂತ ಹೇಳಿದ್ರೆ ಆ ತೊರೆಗಳೇ ಹೆಚ್ಚಾಗಿರುವಂತಹ ಬೈಂದೂರು, ಕುಂದಾಪುರ ತಾಲೂಕಿನ ಪ್ರದೇಶಗಳಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಅನಾಹುತಗಳು, ಮಕ್ಕಳು ನೀರಿಗೆ ಬಿದ್ದು ಹೋಗಿರುವಂತಹ ಘಟನೆಗಳು ಕೂಡ ನಡೆದಿತ್ತು. ಹಾಗಾಗಿ ಆ ಸುಮಾರು ನಾಲ್ನೂರಕ್ಕೂ ಅಧಿಕ ಕಾಲ್ಸಂಕಗಳ ಬೇಡಿಕೆ ಇರುವಂತದ್ದು ಕುಂದಾಪುರ ಮತ್ತು ಬೈಂದೂರು ಪ್ರದೇಶದಲ್ಲಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿರ್ಬೋದು ಅಥವಾ ಆ ಕೆಲ್ಸಕ್ಕೆ ಹೋಗುವವರು ಇದೇ ತೊರೆಗಳನ್ನ ದಾಟಿಕೊಂಡು ಹೋಗ್ಬೇಕಾಗ್ತದೆ. ಅದರಲ್ಲೂ ಕೂಡ ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಆತಂಕಗಳಿರುವಂತದ್ದು. ಯಾಕೆ ನೀರಿನ ಪ್ರಮಾಣ ಹೆಚ್ಚಾದಂತ ಸಂದರ್ಭದಲ್ಲಿ ಶಾಲೆಗೆ ಹೋಗೋದಕ್ಕೂ ಸಾಧ್ಯ ಆಗೋದಿಲ್ಲ, ನಗರ ಕಡೆಗೆ ಹೋಗುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಸರ್ಕಾರ ಇಷ್ಟೆಲ್ಲ ಆ ಕಾಲ್ಸಂಕಗಳನ್ನ ಮಾಡೋದಕ್ಕೆ ಒಂದೇ ಬಾರಿ ಸಾಧ್ಯ ಆಗದೇ ಇರೋ ಕಾರಣದಿಂದ ಆ ಬೈಂದೂರು ಕ್ಷೇತ್ರದ ಶಾಸಕರಾಗಿರುವಂತಹ ಗುರುರಾಜ ಗಂಟಿಹೊಳೆ ಅವರು ಶಾಸಕ ಖಾಸಗಿಯವರ ಜೊತೆ ಸೇರಿಕೊಂಡು ಅರುಣಾಚಲ ಟ್ರಸ್ಟ್ನ ಅಡಿಯಲ್ಲಿ ಆ ಒಂದಷ್ಟು ಕಾಲ್ಸಂಕಗಳನ್ನ ಮಾಡಬೇಕು ಅನ್ನುವಂತ ಒಂದು ಯೋಜನೆಯನ್ನ ಕೈಗೊಂಡು ಈಗಾಗಲೇ ಸುಮಾರು ಐದಕ್ಕೂ ಅಧಿಕ ಕಾಲ್ಸಂಕಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಕೂಡ ಅದನ್ನ ಹೇಗ್ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಲಾರಿ ಅಥವಾ ಬಸ್ಸಿನ ಚೇಸ್ ಅನ್ನು ಉಪಯೋಗಿಸಿಕೊಂಡು, ಹಳೆಯ ಚೇಸ್ಗಳನ್ನು ಉಪಯೋಗಿಸಿಕೊಂಡು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಆಗುವಂತ ಆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಉಪಯೋಗ ಆಗುವಂತ ಸೇತುವೆಗಳನ್ನ ಆ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಇದು ಸುಮಾರು ಹತ್ತು ಇಪ್ಪತ್ತು ವರ್ಷಗಳು ಆ ಸಾಕಷ್ಟು ಬಾಳಿಕೆ ಬರುವುದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಅಷ್ಟು ಗಟ್ಟಿಮುಟ್ಟಾಗಿ ಆ ನಿರ್ಮಾಣವನ್ನ ಮಾಡ್ತಾರೆ. ಇದರಿಂದ ಗ್ರಾಮೀಣ ಪ್ರದೇಶದ ಜನ ಒಂದಷ್ಟು ನೆಮ್ಮದಿಯಿಂದ ಓಡಾಟವನ್ನ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಗಮನಿಸಬಹುದು ದೃಶ್ಯದಲ್ಲಿ ಇದೇ ರೀತಿಯ ಸೇತುವೆಗಳು ಆ ಬೈಂದೂರು ಕ್ಷೇತ್ರದ ಹಲವು ಕಡೆಗಳಲ್ಲಿ ಕೂಡ ಈಗ ನಿರ್ಮಾಣ ಮಾಡಲಾಗಿದೆ. ಇದು ಆ ಕುಂದಾಪುರ ತಾಲೂಕಿನ ಕೆರೆಬೈಲಿನಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ. ಈ ಭಾಗದ ಜನ ಆ ಒಂದು ನಗರ ಪ್ರದೇಶದ ಕಡೆಗೆ ಹೋಗ್ಬೇಕಾದ್ರೆ ಈ ಸೇತುವೆಯನ್ನೇ ಅವಲಂಬಿಸಬೇಕು. ಇಲ್ಲಾಂದ್ರೆ ಮಳೆಗಾಲ ಬಂದ್ರೆ ಅಥವಾ ನೆರೆ ಉಂಟಾದಂತ ಸಂದರ್ಭದಲ್ಲಿ ಅಥವಾ ತೊರೆಗಳು ತುಂಬಿ ಹರಿದಂತಹ ಸಂದರ್ಭದಲ್ಲಿ ಜನರಿಗೆ ನಗರದ ಸಂಪರ್ಕವೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಆ ಈ ರೀತಿಯ ಒಂದು ಸೇತುವೆಗಳನ್ನ ಮಾಡಬೇಕು, ಸೇತುವೆಗಳು ಬೇಕು ಅನ್ನುವಂತ ಬೇಡಿಕೆ ಈ ಭಾಗದ ಜನರದ್ದು ಸಾಕಷ್ಟು ಕಡೆಗಳಲ್ಲಿ ಇರುವಂತದ್ದು. ಆ ಬೈಂದೂರು ಶಾಸಕರು ಒಂದು ಕಾರ್ಯಗತ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಕೆಲಸ ಜನರಿಗೆ ಒಂದಷ್ಟು ಉಪಯೋಗ ಆಗಲಿದೆ, ಜೊತೆಗೆ ಜನರ ಪ್ರಾಣ ರಕ್ಷಣೆಯೂ ಕೂಡ ಆಗಲಿದೆ. Harish Palechar, Republic Kannada, Udupi.